ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಸ್ಥಾನದಲ್ಲಿ ಮುಂದುವರಿಯುವಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಹಿಂದೂಗಳೇ ಎಚ್ಚೆತ್ಕೊಳ್ಬೇಕು. ಕಾಂಗ್ರೆಸ್ ಸಾಕಿರುವಂಥದ್ದು ಈ ರೀತಿ ಹಿಂದೂ ವಿರೋಧಿಗಳನ್ನ ಅನ್ನೋದನ್ನು ಈಗಲಾದರೂ ದಯವಿಟ್ಟು ಅರ್ಥವನ್ನು ಮಾಡ್ಕೊಳ್ಳಿ. 2.5 ತಿಂಗಳು ಹೇಳಿದೆ ಸಿದ್ದರಾಮಯ್ಯ ಸಾಹೇಬರಿಗೆ, ಗಿಳಿಗೆಳ್ದಂಗೆ ಹೇಳಿದೆ, 14 ಸೈಟನ್ನು ಫಸ್ಟು ಸರೆಂಡರ್ ಮಾಡಿ ಸರ್, ಆದ ನಂತರಲೇ ಮುಕ್ತ ಮತ್ತು ನ್ಯಾಯಸಮ್ಮತ ತನಿಖೆ ಆಗ್ಲಿಕ್ಕೆ ಸಾಧ್ಯ, ಎಲ್ಲ ಕಳ್ಳರು ಸಿಗಾಕೊಳ್ತಾರೆ ಅಂತ. ಅವ್ರು ಯಾವತ್ತೂ ಅದನ್ನು ಕೇಳಿಸ್ಕೊಳ್ಳಿಲ್ಲ. ಅದರಲ್ಲಿ ಅವರ ಎಂದಿನ ಒಂದು ಉಡಾಫೆನಲ್ಲೇ ಅವರು ವರ್ತಿಸಿದ್ರು. ಇವತ್ತು ಕುತ್ತಿಗೆಗೆ ತಂದಿಟ್ಕೊಂಡಿದ್ದಾರೆ. ಅವರು ಪ್ರತಿ ಹಂತದಲ್ಲೂ ಕೂಡ ಕಾನೂನಿನಲ್ಲಿ ಅವರು ತಿರುಚುವಂಥ ಕೆಲಸವನ್ನು ಆ ಸೈಟನ್ನು ಪಡ್ಕೊಳ್ಳುವಾಗ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿರುವಂಥದ್ದು ಸಾಕ್ಷ್ಯಾಧಾರ ಸಮೇತವಾಗಿ ಹೊರಗಡೆ ಬರ್ತಾಯಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಸ್ಥಾನದಲ್ಲಿ ಮುಂದುವರಿಯುವಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಮಾಧ್ಯಮಗಳ ಮುಖಾಂತರವಾಗಿ ಪ್ರತಿನಿತ್ಯನೂ ಕೂಡ ಒಂದೊಂದು ದಾಖಲೆ ಹೊರಗಡೆ ಬರ್ತಾಯಿದೆ. ನಿನ್ನೆ ಅದರಲ್ಲೂ ಅವ್ರ ಹೆಂಡತಿ ಬರೆದಿರುವಂಥ ಪತ್ರಕ್ಕೆ ವೈಟ್ನರ್ ಹಾಕಿರುವಂತಹ ಒಂದು ಪತ್ರ ಹೊರಗಡೆ ಬಂದಿರೋದಂತೂ ಅವರು ಆ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಒಂದು ಕ್ಷಣನೂ ಕೂಡ ಮುಂದುವರಿಯೋದಕ್ಕೆ ಯಾವ ನೈತಿಕ ಹಕ್ಕು ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅರವಿಂದ್ ಕೇಜ್ರಿವಾಲ್ ಥರ ಬಂಡತನವನ್ನು ಪ್ರದರ್ಶನ ಮಾಡಬೇಡಿ. karnataka ಇವತ್ತು ಸಭ್ಯ ರಾಜಕಾರಣಕ್ಕೆ ಹೆಸರಾಗಿದೆ ಅನ್ನೋದನ್ನು ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಡಿ ರಾಜೀನಾಮೆ ನೀಡುವ ಮುಖಾಂತರ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.
ಬಾಂಗ್ಲಾ ಪ್ರಧಾನಿಗೆ ಬಂದ ಗತಿ ರಾಜ್ಯಪಾಲರಿಗೆ ಬರುತ್ತೆ ಅಂತ ಐವನ್ ಡಿಸೋಜ.
ಸಾವಿರ ಸಂಖ್ಯೆ ಕ್ರಿಶ್ಚಿಯನ್ರ ಸಂಖ್ಯೆ ಜಾಸ್ತಿ ಆದರೆ ಹಿಂದೂಗಳಿಗೆ ಆ ಗತಿ ಬರುತ್ತೆ ಅನ್ನೋದು ಐವನ್ ಡಿಸೋಜ್ ಅವರ ಮಾತಿನ ತಾತ್ಪರ್ಯ. ಇಂಥವ್ರನ್ನ ಕಾಂಗ್ರೆಸ್ಸು, ಈ ಹಿಂದೂ ವಿರೋಧಿಗಳನ್ನು, ಈ ಮತಾಂತರದಲ್ಲಿ ನಂಬಿಕೆ ಇಟ್ಕೊಂಡಿರುವಂಥವ್ರನ್ನ, ಇವತ್ತು ಕೂಡ ಭಾರತ ಸ್ವತಂತ್ರವಾದ ನಂತರನೂ ಕೂಡ ತಮ್ಮ ನಿಷ್ಠೆಯನ್ನು ಪಾಕಿಸ್ತಾನಕ್ಕೆ ಇಟ್ಕೊಂಡಿರೋರನ್ನ ಕಾಂಗ್ರೆಸ್ ಸಾಕಿ ಸಲ್ಲಿಸ್ತಾ ಇದೆ ಅನ್ನೋದಕ್ಕೆ ಈ ಒಂದು ಹೇಳಿಕೆನೇ ದೊಡ್ಡ ಉದಾಹರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಹಿಂದೂಗಳೇ ಎಚ್ಚೆತ್ಕೊಳ್ಬೇಕು. ಕಾಂಗ್ರೆಸ್ ಸಾಕಿರುವಂಥದ್ದು ಈ ರೀತಿ ಹಿಂದೂ ವಿರೋಧಿಗಳನ್ನ ಅನ್ನೋದನ್ನು ಈಗಲಾದರೂ ದಯವಿಟ್ಟು ಅರ್ಥವನ್ನು ಮಾಡ್ಕೊಳ್ಳಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.